ಬನ್ನಿ, ಹೀಗೆಲ್ಲ ಇಲ್ಲಿ ನಿಂತ್ಕೋಬಾರ್ದು. ಬೇಗ ಬನ್ನಿ, ಅದನ್ನ ನೋಡ್ತಾ ನಿಂತ್ರೆ ತಡ ಆಗುತ್ತೆ.
ಈ ಕೊಳ ತುಂಬಾ ಚೆನ್ನಾಗಿದೆ. ನನ್ನನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಕ್ಕೆ ಧನ್ಯವಾದ.
ಇನ್ನೂ ಹೊರಗಡೆ ಹೋಗೋದಷ್ಟೇ ಉಳ್ದಿರೋದು. ಇಲ್ಲೇ ನಿಂತು ಧನ್ಯವಾದ ಹೇಳ್ತಾ ಇದ್ರೆ ಯಾರಾದ್ರೂ ಬಂದು ಆಕ್ರಮಣ ಮಾಡ್ತಾರಷ್ಟೇ. ಬೇಗ ಬನ್ನಿ.
ಪಾಪ, ನೀನು ಎಷ್ಟು ಮುಗ್ದೆ ಅಲ್ವಾ? ಆದರೆ ಇಲ್ಲಿ ನಂಗೆ ಸ್ವಲ್ಪ ಕೆಲಸ ಇದೆ. ಚಿರಂಜೀವಿ ಕೊಳದತ್ರ ಬಂದು ಸುಮ್ಮನೆ ಹೋಗಕ್ಕಾಗತ್ತಾ?
ಬೇಡ, ಅದ್ರಲ್ಲಿ ಇಳಿಬೇಡಿ. ಅದು ತುಂಬಾ ಪವಿತ್ರವಾಗಿರೋ ಕೊಳ. ಮೊದ್ಲು ಇಲ್ಲಿಂದ ಬೇಗ ಹೊರಗಡೆ ಹೋಗೋಣ ಬನ್ನಿ.
ನಿನಗಿನ್ನೂ ಏನೂ ಗೊತ್ತಾಗಿಲ್ಲ ಅಲ್ವಾ? ಎಂಥ ದಡ್ಡಿನೇ ನೀನು.
ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ತಾಳ್ಮೆ. ಅದು ಅಲ್ಲದೆ ಇವರೆಲ್ಲ ಬಹಳ ಶ್ರೇಷ್ಠ ಕಲಾವಿದರು. ಒಬ್ಬ ಕಲಾವಿದ ಕಲೆಗಾಗಿ ತನ್ನ ಜೀವನವನ್ನೇ ಸಮರ್ಪಿಸ್ಕೊಂಡಿರ್ತಾನೆ. ಬೇರೆಲ್ಲ ಉದ್ಯೋಗಕ್ಕಿಂತ ಇದು ಬಹಳ ಭಿನ್ನ. ಕೇವಲ ಧನದ ಆಸೆಗೋಸ್ಕರ ಆತ ಈ ಉದ್ಯೋಗನ ಆರಿಸ್ಕೊಂಡಿರೋದಿಲ್ಲ. ಹಾಗೆ ಮಾಡೋದೇ ಆಗಿದ್ದಿದ್ರೆ ಆತನಿಗೆ ಬೇಕಾದಷ್ಟು ಆಯ್ಕೆಗಳಿದ್ವು.
ಹೌದಲ್ವಾ ಬುದ್ಧಿ? ಅವರಲ್ಲಿ ಕಲೆಗಾಗಿ ಅಗಾಧ ಆಸಕ್ತಿ ಮತ್ತೆ ಸೆಳೆತ ಇರೋದ್ರಿಂದ ಈ ಒಂದು ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿದ್ದಾರೆ.
ನಿಜ ರೇವತಿ, ಆದರೆ ಒಬ್ಬ ಒಳ್ಳೆ ಕಲಾವಿದ ಆಗೋದಕ್ಕೆ ಬರೀ ಸೆಳೆತ ಇದ್ದರೆ ಸಾಕಾಗೋದಿಲ್ಲ.
ಯಾವುದೇ ಕಲೆ ಒಲಿಬೇಕು ಅಂತಂದರೆ ನಿರಂತರವಾದ ಅಭ್ಯಾಸ ಮಾಡಲೇಬೇಕು. ಇಷ್ಟೆಲ್ಲ ಇರುವಾಗ ಅದನ್ನು ನೋಡಿದ ಪ್ರೇಕ್ಷಕ ಚಿಕ್ಕ ಗೌರವವನ್ನು ಧನದ ಮೂಲಕ ಕೊಟ್ಟರೆ ಇವ್ರ ಜೀವನ ನಡೆಸೋದಕ್ಕೆ ಯಾವ ತೊಂದರೆನೂ ಆಗೋದಿಲ್ಲ. ಆದರೆ ಅದು ಯಾವುದನ್ನೂ ಬಯಸದೆ ಗಾಯನಕ್ಕೆ ತಮ್ಮನ್ನೇ ತಾವು ಸಮರ್ಪಣೆ ಮಾಡ್ಕೊಂಡಿದ್ದಾರೆ ಇವರೆಲ್ಲ. ಈ ಹಳ್ಳಿಯವ್ರನ್ನ ದಯವಿಟ್ಟು ಕ್ಷಮಿಸಿ ಅಂತ ಅವ್ರ ಪರವಾಗಿ ನಾನು ನಿಮ್ಮನ್ನು ಕೇಳ್ಕೊತೀನಿ.
ಛೇ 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 ಬುದ್ಧಿ, ನೀವು ಕೈ ಮುಗಿಬಾರ್ದು ಬುದ್ಧಿ, ನಾವೇನು ಅಂದ್ಕೊಳೋದಿಲ್ಲ.
ಬುದ್ಧಿ ಬೇಡ ಬುದ್ಧಿ, ನಾನು ಕ್ಷಮೆ ಕೇಳ್ತೀನಿ. ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಮ್ಮದೊಂದು ವಿನಂತಿ, ನೀವು ನಮ್ಮೂರಿಗೆ ಬಂದು ಗಾಯನ ಕಾರ್ಯಕ್ರಮನ ನಡೆಸ್ಕೊಡ್ಬೇಕು.
ತುಂಬ ಸಂತೋಷ, ಖಂಡಿತ ಬಂದು ಆಡ್ತೀವಿ.
ಇದು ಸರಿಯಾದ ನಡೆ. ಒಬ್ಬ ಕಲಾವಿದನಿಗೆ ಇದಕ್ಕಿಂತ ಗೌರವ ಇನ್ನೇನಿದೆ ಹೇಳಿ?
ಆಗಲಿ ಬುದ್ಧಿ, ನಿಮ್ಮ ಉಪಕಾರನ ನಾವು ಎಂದೂ ಮರೆಯೋದಿಲ್ಲ.
ಎಲ್ಲ ಮಹಾದೇವನೇ.
ಬರ್ತೀವಿ ಬುದ್ಧಿ.
ಒಳ್ಳೇದಾಗಲಿ, ಹೋಗಿ ಬನ್ನಿ.